ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ ವಾಸ್ತು ಭವಿಷ್ಯ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರ. ದಿನಾಂಕ ಇಪ್ಪತ್ತಾರು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರದ ಈ ದಿನ ಮಂಗಳ ಗೌರಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ. ಎಲ್ರಿಗೂ ಕೂಡ ಗೌರಿ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಇವತ್ತಿನ ದಿನದ ಪಂಚಾಂಗ, ತಿಥಿ ಹಾಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯದೊಟ್ಟಿಗೆ ಮಿಥುನ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಚಿನ್ನದ ರಹಸ್ಯವನ್ನ ತಿಳಿತಾ ಹೋಗೋಣ. ಈ ಎಲ್ಲಾ ವಿಚಾರಗಳನ್ನ ತಿಳಿಸ್ಕೊಡೋದಕ್ಕೆ ನನ್ನ ಜೊತೆ ಇದ್ದಾರೆ ಗುರುಜಿಗಳು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ಖ್ಯಾತ ಸಂಖ್ಯಾಶಾಸ್ತ್ರಜ್ಞರು, ಖ್ಯಾತ ಜ್ಯೋತಿಷಿಗಳು ಹಾಗೂ ಪಂಚಭೂತ ವಾಸ್ತು ತಜ್ಞರು ಆದ ಶ್ರೀ ಮಂಜುನಾಥ್ ಗುರುಜಿಗಳು. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಧರ್ಮಿ ಧರಣಿ ಗರ್ಭ ಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಂ ಶಕ್ತಿಹಸ್ತಂ ಚ ತಂ ಮಂಗಳಂ ಪ್ರಣಮಾಮ್ಯಹಂ.
ಗುರೂಜಿ, ಇವತ್ತಿನ ದಿನದ ಪಂಚಾಂಗ ಮತ್ತೆ ತಿಥಿಯನ್ನ ನೋಡ್ಬಿಡೋಣ.
ಇಪ್ಪತ್ತಾರು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು, ತೃತೀಯ ತಿಥಿ, ಶುಕ್ಲ ಪಕ್ಷ, ಹಸ್ತ ನಕ್ಷತ್ರ, ಸಾಧ್ಯ ಯೋಗ, ಗರಜಕರಣ, ವಾರ ಮಂಗಳವಾರ. ಇವತ್ತಿನ ಬೆಂಗಳೂರಿನ ಕಾಲಮಾನ ಸಂಬಂಧಪಟ್ಟ ಹಾಗೆ ಆರು ಗಂಟೆ ಒಂಬತ್ತು ನಿಮಿಷಕ್ಕೆ ಸೂರ್ಯೋದಯ ಆಗುವಂಥದ್ದು, ಆರು ಗಂಟೆ ಮೂವತ್ತ್ಮೂರು ನಿಮಿಷಕ್ಕೆ ಸೂರ್ಯಾಸ್ತ ಆಗುವಂಥದ್ದು. ಇವತ್ತು ಒಂದು ರಾಹುಕಾಲ ಮುಹೂರ್ತ ಭಾಗದಲ್ಲಿ ಮೂರು ಗಂಟೆ ಇಪ್ಪತ್ತೇಳು ನಿಮಿಷ ಮತ್ತು ಐದು ಗಂಟೆಗೆ ಮುಗಿಯುವಂಥದ್ದು. ಯಮಗಂಟ ಕಾಲ ಒಂಬತ್ತು ಗಂಟೆ ಹದಿನೈದು ನಿಮಿಷದಿಂದ ಹತ್ತು ಗಂಟೆ ನಲವತ್ತೆಂಟು ನಿಮಿಷ. ಗುಳಿಕ ಕಾಲ ಹನ್ನೆರಡು ಗಂಟೆ ಇಪ್ಪತ್ತೊಂದು ನಿಮಿಷದಿಂದ ಒಂದು ಗಂಟೆ ಐವತ್ನಾಲ್ಕು ನಿಮಿಷ. ಅಭಿಜಿತ ಮುಹೂರ್ತ ಅಥವಾ ಅಭಿಜಿತ ಲಗ್ನ ಹನ್ನೊಂದು ಗಂಟೆ ಐವತ್ತಾರು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತಾರು ನಿಮಿಷವಾಗಿರುವಂಥದ್ದು.
ಗುರೂಜಿ, ಇವತ್ತಿನ ದಿನದ ವಿಶೇಷತೆ ನಾನು ಹೇಳಿದೆ, ಗೌರಿ ಹಬ್ಬ ಕೂಡ ಹೌದು. ಯಾವ ಒಂದು ಸಮಯದಲ್ಲಿ ನಾವು ಗೌರಿ ಪೂಜೆಯನ್ನ ಬಹುಮುಖ್ಯವಾಗಿ ಮಾಡಬೇಕು ಅಂತ
ನೋಡಿ, ಬಹಳ ಮುಹೂರ್ತ ಭಾಗದಲ್ಲಿ ವಿಶೇಷವಾಗಿ ಇವತ್ತಿನ ಒಂದು ಮುಹೂರ್ತ ಅಂತ ಹೇಳ್ತೀವಿ. ಅಭಿಜಿತ ಮುಹೂರ್ತದಲ್ಲಿ ಬೆಳಗಿನ ಜಾವ ಒಂದು ಹನ್ನೊಂದು ಗಂಟೆ ಐವತ್ತಾರು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತಾರು ನಿಮಿಷಕ್ಕೆ ಗೌರಿ ಪ್ರತಿಷ್ಠಾಪನೆ ಮಾಡ್ಬೋದು. ಅದರಲ್ಲೂ ಕೂಡ ಒಂದು ಸಾಧ್ಯ ಯೋಗ ಅಂತ ಹೇಳ್ತೀವಿ. ಅಂದರೆ ತುಂಬ ಒಂದು ಹೋರೆ ಹೋರಾಧಿಪತಿಯ ಯೋಗ ಅಂತ ಹೇಳ್ತೀವಿ. ಅದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ರಾಹುಕಾಲ ಬಿಟ್ಟು ಇವತ್ತು ಗೌರಿ ಹಬ್ಬವನ್ನು ಗೌರಿ ಪ್ರತಿಷ್ಠಾಪನೆ ಮಾಡ್ಬೋದು. ಅಂದರೆ ಎರಡು ರೀತಿ ಇದು ಹಬ್ಬಕ್ಕೆ ವಿಶೇಷವಾಗಿ ಗೌರಿ ಗಣೇಶ ಅಂತ ಹೇಳ್ತಾರೆ. ಅಂದರೆ ಕೆಲವೊಬ್ಬರು ಗೌರಿನ ಪ್ರ ಪ್ರತ್ಯೇಕವಾಗಿ ಕೂಡಿಸಿ ಗಣೇಶನ ಒಂದು ತರುವಂಥದ್ದು. ಆದರೆ ಗೌರಿ ಗಣೇಶ ಹಬ್ಬ ಮಾಡುವಂಥವ್ರು ಮರುದಿನದ ಅಂದರೆ ಇವತ್ತಿನ ದಿನ ನಂತರವಾಗಿ ಬರುವಂಥ ಬುಧವಾರದ ದಿನ ಅವರು ಗೌರಿ ಗಣೇಶನ ಮಾಡ್ಬೋದು. ಈ ಸಮಯದಲ್ಲಿ ಮಾಡಿದ್ರೆ ಅವರಿಗೆ ತುಂಬ ಚೆನ್ನಾಗಿರುತ್ತೆ.
ಗುರುಜಿ, ಇವತ್ತಿನ ದಿನದ ವಿಶೇಷತೆಯನ್ನ ಕೂಡ ತಿಳಿಸ್ಕೊಟ್ಟಿದ್ದೀರಾ. ಹಾಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನ ಪ್ರಾರಂಭ ಮಾಡೋಣ. ಮೊದಲನೇದಾಗಿ ಗುರುಜಿ ಮೇಷರಾಶಿ.
ರಾಶಿ ಜಾತಕಸ್ಥರು ನಿಮ್ಮ ಸಂಗಾತಿಯೊಂದಿಗೆ ಜೊತೆಗೆ ಕುಟುಂಬದ ಸಮಸ್ಯೆಯನ್ನು ಇವತ್ತು ಹಂಚ್ಕೊಳ್ತೀರಾ ಮತ್ತು ನೀವು ಇಂದು ಪ್ರೀತಿ ಘೋಷಿಸುವ ಒಂದು ಒಂದು ಅತ್ಯಂತ ಒಂದು ಮನೋರಂಜನಕಾರಿಯಾಗಿರುವಂಥ ಒಂದು ದಿನ ಮತ್ತು ಕುಟುಂಬದಲ್ಲಿ ಕುಟುಂಬದೊಂದಿಗೆ ಸಮಯ ನೀವು ಖರ್ಚು ಮಾಡಲು ಇವತ್ತು ತಯಾರಿರ್ತೀರಾ. ಅಂದರೆ ನಿಮ್ಮ ಸಮಯ ಕಳೀತೀರಾ, ಅದರಿಂದ ನಿಮಗೆ ದಿನ ಶುಭವಾಗಿರುತ್ತೆ.
ಮೇಷರಾಶಿಯ ನಂತರ ಮುಂದಿನ ರಾಶಿ ವೃಷಭ ರಾಶಿ.
ದ್ವೇಷದ ಭಾವನೆ ದುಬಾರಿ ಎನಿಸಬಹುದು. ನಿಮ್ಮ ಸಲ ಸಹನೆಯನ್ನು ಕುಂಠಿತಗೊಳಿಸೋದಲ್ದಿರ ನಿಮಗೆ ವಿವೇಚನಾ ಶಕ್ತಿಯನ್ನು ಬಳಸಿ, ಅದರಿಂದ ನಿಮಗೆ ದಿನ ಚೆನ್ನಾಗಿರುತ್ತೆ.
ವೃಷಭ ರಾಶಿಯ ನಂತರ ಮುಂದಿನ ರಾಶಿ ಮಿಥುನ ರಾಶಿ.
ಸಣ್ಣ ಸಣ್ಣ ವಿಚಾರಗಳು ನಿಮ್ಮ ಮನಸ್ಸನ್ನು ಕೆಡಿಸಲು ಬಿಡಲೇಬೇಡಿ. ನಿಮ್ಮ ಮನೆಯ ಯಾವುದೋ ಒಂದು ಸದಸ್ಯರಿಂದ ಹಣ ಏನಾದರೂ ಪಡೆದುಕೊಂಡ್ರೆ ಅದನ್ನು ಬೇಗ ಮರುಪಾವತಿಸಿಬಿಡಿ.
ಕರ್ಕಾಟಕ ರಾಶಿಯ ಬಗ್ಗೆನೂ ಕೂಡ ಇವತ್ತಿನ ದಿನ ಭವಿಷ್ಯ ಹೇಗಿದೆ ತಿಳಿಯೋಣ.
ದೈಹಿಕ ಲಾಭಕ್ಕಾಗಿ ವಿಶೇಷವಾಗಿ ಮಾನಸಿಕ ಸದೃಢತೆಗಾಗಿ ಧ್ಯಾನ ಮತ್ತು ಯೋಗವನ್ನು ಪ್ರಾರಂಭಿಸಿ.
ಮುಂದಿನ ರಾಶಿ ಸಿಂಹ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ಮಂಗಳವಾರದ ದಿನ ಭವಿಷ್ಯ ನೋಡೋಣ.
ಇವತ್ತೊಂದು ವಿಶೇಷವಾದ ಉಡುಗೊರೆಗಳು ಸಿಗುವಂಥ ದಿನ. ನೀವೇನಾದರೂ ಶಾಪಿಂಗ್ಗೆ ಹೋಗುವಂಥದ್ದು ಅಥವಾ ಒಳ್ಳೆಯ ಉಡುಗೊರೆಯನ್ನು ಖರೀದಿಸುವಂಥ ಹೆಚ್ಚು ಸಾಧ್ಯತೆಗಳು ಜಾಸ್ತಿ ಇದೆ.
ಸಿಂಹ ರಾಶಿಯ ನಂತರ ಮುಂದಿನ ರಾಶಿ ಕನ್ಯಾ ರಾಶಿ.
ವಿಶೇಷವಾಗಿ ಹೊರಗಿಟ್ಟ ಆಹಾರ ತಿನ್ನುವಾಗ ವಿಶೇಷ ಮುನ್ನೆಚ್ಚರಿಕೆ ವಹಿಸಬೇಕು. ಇಲ್ಲಾಂದರೆ ಅನಗತ್ಯ ಉದರ ಬಾಧೆ ಮತ್ತು ಕೆಲವು ಮಾನಸಿಕ ಉದ್ವೇಗ ಉಂಟಾಗುವಂಥದ್ದು ರಾಶಿಯವರಿಗೆ ಆಗುತ್ತೆ.
ಕನ್ಯಾ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯವನ್ನ ಕೂಡ ತಿಳಿದುಕೊಂಡ್ವಿ. ಗುರುಜಿ ನಮಗೆ ವಾಟ್ಸಪ್ನಲ್ಲಿ ಬಂದಿರುವಂತಹ ಪ್ರಶ್ನೆಯನ್ನ ತಗೊಂಡ್ಬಿಡೋಣ.
ಖಂಡಿತ.
ಇವರು ತಮ್ಮ ಹೆಸರನ್ನ ಹೇಳ್ತಾ ಇದ್ದಾರೆ ಗುರುಜಿ, ನಿತ್ಯ.
ಹ್ಞೂ ಹ್ಞೂ
ಜನ್ಮ ದಿನಾಂಕ ಏಳು ಎಂಟು ಎರಡು ಸಾವಿರದ ಎರಡು.
ಓಕೆ.
ಗುರುಜಿ ಜನ್ಮ ಸಮಯ ಮೂರು ಗಂಟೆ ಆರು ನಿಮಿಷ ಪಿ ಎಂಗಳಲ್ಲಿ.
ಹ್ಞೂ ಹ್ಞೂ ಹ್ಞೂ
ಜನ್ಮಸ್ಥಳ ಬಂದು ಬ್ಯಾಂಗ್ಳೂರ್.
ಓಕೆ, ಏನು ಪ್ರಶ್ನೆ?
ಇವರು ತಮ್ಮ ಹೈಯರ್ ಎಜುಕೇಷನ್ ವಿಚಾರದ ಬಗ್ಗೆ ಕೇಳ್ತಾ ಇದ್ದಾರೆ. ಹಾಗೆ ನಾನು ಫಾರಿನ್ ಸ್ಟಡೀಸ್ನ ಮಾಡ್ಬೋದಾ, ನನ್ನ ಹೈಯರ್ ಎಜುಕೇಷನ್ಗೆ ನಾನು ಫಾರಿನ್ಗೆ ಹೋಗುವಂಥ ಚಾನ್ಸಸ್ ನನಗಿದೆಯಾ ಅಂತ ಹೇಳಿ ಕೇಳ್ತಾ ಇದ್ದಾರೆ.
ಓಕೆ.
ನಿತ್ಯ.
ಸೊ ಇವರು ಜಾತಕದ ಪ್ರಕಾರದಲ್ಲಿ ನಾವು ನೋಡೋದಾದರೆ ತುಂಬ ವಿಶೇಷ ಒಳ್ಳೆಯ ಯೋಗ ಇವರು ಜಾತಕದಲ್ಲಿದೆ ಫಾರಿನ್ ಎಜುಕೇಷನ್ ವಿಚಾರದಲ್ಲಿ. ಸೊ ಅದರಲ್ಲಿ ಬಹುಮುಖ್ಯವಾಗಿ ಇವರು ನಡೀತಿರುವಂಥ ದಶಾಭುಕ್ತಿ, ಇವ್ರದ್ದು ಮಘ ನಕ್ಷತ್ರ ಸಿಂಹರಾಶಿ, ಇವರಿಗೆ ಈಗ ಪ್ರೆಸೆಂಟಾಗಿ ನಡೀತಾ ಇರುವಂಥದ್ದು ಕೇತು ಮಹಾದಶನಲ್ಲಿ ರಾಹು ಅಂತರ್ದಶೆ. ಸೊ ಏನಾಗುತ್ತೆ, ರಾಹು ಕೇತುಗಳು ಅಂತಂದಾಗ ಇವರಿಗೆ ಫಾರಿನ್ ಹೋಗೋದಕ್ಕಾಗಲಿ ದೂರದ ಪ್ರದೇಶದಲ್ಲಿ ಪ್ರಯಾಣ ಮಾಡೋದಕ್ಕೆ ತುಂಬ ಅನುಕೂಲತೆಗಳಿರುತ್ತೆ. ಯಾಕಂದರೆ ವ್ಯಯಸ್ಥಾನದಲ್ಲಿ ರಾಹು ಇವರಿಗೆ ಒಳ್ಳೆಯ ಯೋಗಗಳನ್ನು ಕೊಡುತ್ತೆ. ಇವರಿಗೆ ನಡೀತಾ ಇರೋ ದಶಾಭುಕ್ತಿಗಳು ಕೂಡ ಸಪೋರ್ಟ್ ಇರುವಂಥದ್ದು. ಈಗ ಇವರಿಗೆ ಎಜುಕೇಷನ್ ಅಂತ ಬಂದರೆ ಚತುರ್ಥ ಪಂಚಮ ಭಾಗ್ಯಸ್ಥಾನ ಅಂತ ಹೇಳ್ತೀವಿ, ಅದರಲ್ಲಿ ತುಂಬ ಒಳ್ಳೆ ಶುಭಗ್ರಹಗಳಿರುವಂಥದ್ದು. ಆದರೆ ಬರುವಂಥದ್ದು ಒಂದು ಅಕ್ಟೋಬರ್ ನಂತರ ಇವರಿಗೆ ದಶ ಅಂತರ್ದಶ ಚೇಂಜ್ ಆಗುವಂಥದ್ದು. ಈಗ ನಾವು ಇವತ್ತಿನ ದಿನಾಂಕದಲ್ಲಿ we are in the August ಅಂತ ಹೇಳ್ತೀವಲ್ಲ, ಅಕ್ಟೋಬರ್ ನಂತರ ಚೆನ್ನಾಗಿದೆ.
ಹೌದು,
ಅದರ ನಂತರ ಪ್ರಯತ್ನ ಪಡಲಿ. ಕೇತುಗೆ ಅಧಿಪತಿ ಗಣಪತಿಯಾಗಿರುವಂಥದ್ದು, ವಿಶೇಷವಾಗಿ ಗಣಪತಿ ಆರಾಧನೆ ಮತ್ತು ಗಣಪತಿ ಶ್ಲೋಕವನ್ನು ಹೇಳುವಂಥದ್ದು, ಓಂ ಗಂ ಗಣಪತೇ ನಮಃ ಅಂತೇಳಿ, ಮತ್ತು ಗಣಪತಿಗೆ ಒಂದು ಏನೋ ಒಂದು ಮೋದಕ ಸೇವೆ ಆ ರೀತಿ ಏನೋ ಒಂದು ಸಂಕಲ್ಪ ಮಾಡಿಕೊಂಡು ಇದು ಮಾಡಿದ್ರೆ ಇವರಿಗೆ ತುಂಬ ಒಳ್ಳೆಯ ಯೋಗ ಇದೆ. ಅದನ್ನು ಇದು ಫಾಲೋಅಪ್ ಮಾಡಿ ಅದ್ರ ಪ್ರಕಾರದಲ್ಲಿ ಅವರು ಮುಂದುವರಿಬೋದು.
ನಿತ್ಯ ಅವರು ನಮಗೆ ಪ್ರಶ್ನೆಯನ್ನ ಕಳುಹಿಸಿದ್ರು. ನಿಮ್ಮ ಪ್ರಶ್ನೆಗೆ ಗುರೂಜಿಗಳು ಉತ್ತರವನ್ನ ನೀಡೋದ್ರ ಜೊತೆಗೆ ಪರಿಹಾರ ಭಾಗವನ್ನ ತಿಳಿಸ್ಕೊಟ್ಟಿದ್ದಾರೆ. ಮಾಡ್ಕೊಳ್ಳಿ, ಒಳ್ಳೇದಾಗ್ಲಿ, ನಿಮ್ಮ ಹೈಯರ್ ಎಜುಕೇಶನ್ ಸ್ಟಡೀಸ್ಗೆ ಕೂಡ ಒಳ್ಳೇದಾಗ್ಲಿ ಅಂತ ತಿಳಿಸ್ತಾ ಗುರೂಜಿ ನಾವು ದಿನ ಭವಿಷ್ಯವನ್ನ ಮುಂದುವರಿಸೋಣ. ಮುಂದಿನ ರಾಶಿ ತುಲಾ ರಾಶಿ.
ಹಿರಿಯರು ಹಿರಿಯರಿಂದ ಉತ್ತಮ ಲಾಭ ಪಡೆಯಲು ಇವತ್ತು ಮತ್ತು ಹೆಚ್ಚುವರಿ ಶಕ್ತಿಯನ್ನು ನೀವು ಬಳಸ್ತೀರಾ, ಅದರಿಂದ ನಿಮಗೆ ಸಕಾರಾತ್ಮಕ ಒಂದು ದಿನ ಆಗಿರುವಂಥದ್ದು.
ತುಲಾ ರಾಶಿಯ ನಂತರ ಮುಂದಿನ ರಾಶಿ ವೃಶ್ಚಿಕ ರಾಶಿ.
ನೀವು ಹೇರಳ ಶಕ್ತಿಯನ್ನು ಹೊಂದುವಂಥ ಒಂದು ಶುಭ ದಿನ ಅಂತ ಹೇಳ್ತೀವಿ ಮತ್ತು ಕೆಲಸದ ಒತ್ತಡ ನಿಮಗೆ ಉದ್ಯೋಗವನ್ನು ತರಬಹುದು. ಅದರ ಬಗ್ಗೆ ಸ್ವಲ್ಪ ಗಮನ ಹರಿಸಿ.
ವೃಶ್ಚಿಕ ರಾಶಿಯವರು ಕೂಡ ಇವತ್ತಿನ ದಿನ ಸ್ವಲ್ಪ ಕೆಲಸದಲ್ಲಿ ಒತ್ತಡ ಇರುತ್ತೆ, ಸೊ ಅದ್ರ ಬಗ್ಗೆ ಗಮನ ಹರಿಸಿ ಅಂತ ಹೇಳ್ತಾ ಮುಂದಿನ ರಾಶಿ ಧನುರ್ ರಾಶಿ.
ನಿಮ್ಮ ಆಹಾರ ಕ್ರಮದ ಬಗ್ಗೆ ವಿಶೇಷವಾಗಿ ಹೊರಗಡೆ ಇಟ್ಟಿರುವ ಆಹಾರ ತಿನ್ನುವುದರ ಬಗ್ಗೆ ಗಮನ ಇರಲಿ. ಸ್ವಲ್ಪ ಸಣ್ಣ ಮಟ್ಟಿಗೆ ಮೈಗ್ರೇನ್ ರೋಗಗಳ ಬಗ್ಗೆ ವಿಶೇಷ ಸೂಕ್ತ ಎಚ್ಚರಿಕೆ ತೆಗೆದುಕೊಳ್ಳುವಂಥದ್ದು ಒಂದು ಒಳ್ಳೆಯ ವಿಚಾರ.
ಮುಂದಿನ ರಾಶಿ ಮಕರ ರಾಶಿ.
ಗಾಯಗೊಳ್ಳುವುದನ್ನು ತಪ್ಪಿಸಿಕೊಳ್ಳಲು ಕುಳಿತುಕೊಳ್ಳುವಾಗ ವಿಶೇಷ ಕಾಳಜಿ ವಹಿಸಿ.
ಮಕರ ರಾಶಿಯ ನಂತರ ಮುಂದಿನ ರಾಶಿ ಕುಂಭ ರಾಶಿ.
ಗರ್ಭಿಣಿಯರಿಗೆ ವಿಶೇಷ ಕಾಳಜಿ ದಿನ. ಇಂದು ಶೇರ್ ಮಾರ್ಕೆಟಲ್ಲಿ ಹಣ ಹೂಡಿಕೆ ಮಾಡ್ಬೋದು ಮತ್ತು ಲಾಭ ಕೂಡ ತಾವು ಪಡ್ಕೊಳ್ತೀರಾ.
ಕುಂಭ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯವನ್ನ ಕೂಡ ನೋಡಿ ಆಯ್ತು. ಮುಂದಿನ ಹಾಗೂ ಕೊನೆಯ ರಾಶಿ ಮೀನ ರಾಶಿ.
ಯಾರಾದರೂ ನಿಮಗೆ ಬಲಿಪಶು ಮಾಡಲು ಪ್ರಯತ್ನಿಸಬಹುದು, ಅದರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಸಾಧ್ಯವಾದರೆ ಆದಷ್ಟು ಪ್ರತಿಯೊಂದು ವಿಚಾರದಲ್ಲಿ ಕಮ್ಮಿ ಮಾತಾಡಿ, ಇವತ್ತು ನಿಮಗೆ ಶುಭವಾಗುತ್ತೆ.
ಆ, ವೀಕ್ಷಕರೇ, ಇಲ್ಲಿಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯ ಮುಕ್ತಾಯ ಆಗಿದೆ. ನೀವು ನಿಮ್ಮ ನಿಮ್ಮ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಿನ ಭವಿಷ್ಯವನ್ನ ತಿಳ್ಕೊಂಡಿದ್ದೀರಾ. ಹಾಗೆ ಗುರೂಜಿಗಳು ಏನು ಪರಿಹಾರ ಭಾಗವಾಗಿ ಯಾವ ರಾಶಿಗಳಿಗೆ ವಿಶೇಷವಾಗಿ ಸೂಚಿಸಿದ್ದಾರೆ, ಆದಷ್ಟು ಬೇಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಗುರೂಜಿ ಮತ್ತೊಂದು ಹೋರೋಸ್ಕೋಪ್ ಬಂದಿತ್ತು, ತಗೊಂಡ್ಬಿಡೋಣ.
ಓಕೆ.
ಇವರು ತಮ್ಮ ಹೆಸರನ್ನ ಹೇಳ್ತಾ ಇದ್ದಾರೆ ಮೀನಾಕ್ಷಿ.
ಮೀನಾಕ್ಷಿ.
ಜನ್ಮ ದಿನಾಂಕ ಗುರೂಜಿ ಮೂವತ್ತು ಆರು ತೊಂಬತ್ತೆಂಟು,
ಮೂವತ್ತು ಆರು ತೊಂಬತ್ತೆಂಟು,
ಒಂದು ಗಂಟೆ ಮೂವತ್ತೆಂಟು ನಿಮಿಷ ಪಿ ಎಂಗಳಲ್ಲಿ.
ಓಕೆ.
ಇವರ ಜನ್ಮಸ್ಥಳ ಬಂದು ನಿಟ್ಟೂರ್ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ಇವರು ಕೇಳ್ತಾ ಇರೋ ಪ್ರಶ್ನೆ ಮ್ಯಾರೇಜ್ ಡಿಲೇ ಆಗ್ತಾ ಇದೆ,
ಓಕೆ, ಅಂದರೆ ಮ್ಯಾರೇಜಿಗೆ ಪ್ರಯತ್ನ ಪಡ್ತಾ ಇದ್ದಾರೆ ಆ ಥರ ಹೇಳಿದ್ರ?
ಮ್ಯಾರೇಜ್ ಡಿಲೇ ಅಂತ ಹೇಳಿ ಕಳಿಸಿದ್ದಾರೆ ಅಷ್ಟೇ ಗುರುಜಿ.
ಓಕೆ. ಇವರು ಕೊಟ್ಟಿರುವಂಥದ್ದು ಮೀನಾಕ್ಷಿ ಮಂಗಳವಾರ ಹುಟ್ಟಿರೋದು, ಉತ್ತರ ಫಾಲ್ಗುಣಿ ನಕ್ಷತ್ರ ಮತ್ತು ಇವ್ರದ್ದು ಸಿಂಹರಾಶಿ ಮತ್ತು ತುಲಾ ಲಗ್ನದ ಜಾತಕ. ಸಪ್ತಮದಲ್ಲಿ ಶನಿ ಇರುವಂಥದ್ದು. ಸ್ವಲ್ಪ ಶನೇಶ್ವರ ಗ್ರಹರು ಯಾವ ಸ್ಥಾನದಲ್ಲಿರ್ತಾರೆ ಆ ಸ್ಥಾನದ ಫಲಗಳನ್ನು ಸ್ವಲ್ಪ ನಿಧಾನ ಮಾಡ್ತಾರೆ ಅಂತ ನಾವು ಹೇಳ್ಬೋದು. ಯಾಕಂದರೆ ಬಹುಮುಖ್ಯವಾಗಿ ಇಲ್ಲೇನಾಗುತ್ತೆ ಅಂದರೆ ಎಷ್ಟೇ ಇದ್ರೂ ಕೂಡ ಫಲಗಳು ಸ್ವಲ್ಪ ನಿಧಾನವಾಗಿ ಬರುವಂಥದ್ದು. ಅದರಲ್ಲಿ ಇವರಿಗೆ ದಶಾ ಸಪೋರ್ಟ್ ಕೂಡ ಸ್ವಲ್ಪ ಕಮ್ಮಿ ಇರುವಂಥದ್ದು. ಇಲ್ಲಿ ಇವರ ಜಾತಕದಲ್ಲಿ ರಾಹು ಮಹಾದಶನಲ್ಲಿ ಗುರು ಅಂತರ್ದಶೆ ನಡೀತಿದೆ. ಸೊ ಜಾತಕಕ್ಕೆ ರಾಹು ಆಗಲಿ ಗುರು ಆಗಲಿ ಮದುವೆಗೆ ಇವರಿಗೆ ಸಪೋರ್ಟ್ ಮಾಡ್ತಾ ಇಲ್ಲ. ಅದರಲ್ಲೂ ಕೂಡ ಸಪ್ತಮಾಧಿಪತಿಯ ಒಂದು ಪೊಸಿಷನ್ನು ಭಾಗ್ಯಸ್ಥಾನದಲ್ಲಿದೆ, ಶತ್ರು ರಾಶಿಯಲ್ಲಿರುವಂಥದ್ದು. ಶತ್ರು ರಾಶಿಯಲ್ಲಿದ್ದಾಗ ಏನಾಗುತ್ತೆ, ಫಲಗಳು ನಿಧಾನ ಆಗುತ್ತೆ. ಅಂದರೆ ಇವ್ರ ಮನೆಯಲ್ಲಿ ಯಾವುದೇ ನೋಡಿದ್ರೆ ಅವ್ರಿಗೆ ಇಷ್ಟ ಆಗಿ ಎಲ್ಲ ಒಪ್ಕೊಂಡು ಕೊನೆ ಹಂತಕ್ಕೆ ಬಂದು ಅದು ಮುರಿದೋಗುವಂಥದ್ದು. ಈ ರೀತಿ ಹತ್ತು ಹಲವಾರು ವಿಚಾರ.
ಹ್ಮ್ ಹ್ಮ್
ಅಥವಾ ಬೇರೆಯವರು ಇಷ್ಟಪಟ್ಟು ಇದು ಮಾಡಿ ಇವ್ರ ಕಡೆ ಪ್ರಪೋಸಲ್ ಬಂದರೆ ಇವ್ರಿಗೆ ಇಷ್ಟ ಆಗದೆ ಇರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಅಥವಾ ಇನ್ನೊಂದು ಕಂಡೀಷನ್ಸ್, ಇವರೆಲ್ಲ ಇಷ್ಟಪಟ್ಟು ಕೊನೆ ಹಂತದಲ್ಲಿ ಅವರು ಬೇರೆಯವರು ಅಂದರೆ ಯಾರು ಹುಡುಗ ನೋಡಿರ್ತಾರೆ ಅಲ್ಲಿ ಡಿಲೇ ಆಗುವಂಥದ್ದು. ಈ ರೀತಿ ಹಲವಾರು ವಿಚಾರದಲ್ಲಿ ಪ್ರಮುಖವಾಗಿರುವಂಥದ್ದು ಮೂಲ ಕಾರಣ ಇವರ ಜಾತಕದಲ್ಲಿ ಏನಾಗುತ್ತೆ ಅಂದರೆ ದಶಾಗೆ ಸಂಬಂಧಪಟ್ಟಿರುವಂಥ ದೋಷಗಳಂತ ಹೇಳ್ತೀವಿ. ಅಂದರೆ ಈಗೇನು ಮ ವಿಂಶೋತ್ತರಿ ಮಹಾದಶ ರಾಹು ದಶೆ ನಡೀತಿರುತ್ತೆ, ಆ ದಶಕ್ಕೆ ಸಂಬಂಧಪಟ್ಟಂಥ ದೋಷ, ಅದಕ್ಕೆ ನಿವಾರಣೆ ಮಾಡಲು ದಶಾಶಾಂತಿ ಹೋಮ ಅಂತ ಹೇಳ್ತೀವಿ. ಅದರಲ್ಲಿ ವಿಶೇಷವಾಗಿ ರಾಹು ದಶಾಶಾಂತಿ ಹೋಮ, ಅದನ್ನು ನದಿ ತೀರದಲ್ಲಿ ಶ್ರೀರಂಗಪಟ್ಟಣ ಆಗಿರ್ಬೋದು, ನಂಜನಗೂಡು ಆಗಿರ್ಬೋದು, ಅಥವಾ ಇವರು ವಾಸ ಎಲ್ಲಿರ್ತಾರ ಅದು ಹತ್ತಿರ ಇರುವಂಥ ನದಿ ತೀರದಲ್ಲಿ ಇದಕ್ಕೆ ಪರಿಹಾರ ಮಾಡ್ಕೊಳ್ಳುವಂಥದ್ದು. ಇದೆಲ್ಲ ಮಾಡಿಕೊಂಡ್ರೆ ಅವ್ರಿಗೆ ಎರಡು ಸಾವಿರದ ಇಪ್ಪತ್ತಾರು ಸೆಪ್ಟೆಂಬರಲ್ಲಿದೆ, ಇನ್ನೂ ಒಂದು ವರ್ಷಗಳ ಕಾಲ ಸ್ವಲ್ಪ ನಿಧಾನ ಅನಿಸ್ಬೋದು. ಆದರೆ ಏನಾಗುತ್ತೆ, ಇವರಿಗೆ ಒಂದು ಜಾತಕದಲ್ಲಿ ಆ ಒಂದು ಮದುವೆ ಯೋಗ ಅಂತ ನಾವೇನು ಹೇಳ್ತೀವಿ, ಒಂದು ನಿಧಾನ ಆದರೂ ಕೂಡ ಖಂಡಿತ ಇದೆ. ಸ್ವಲ್ಪ ಇದರ ಪ್ರ ಸಂಬಂಧಿತವಾಗಿ ಪ್ರಯತ್ನ ಪಡಿ, ಅವರಿಗೆ ತುಂಬ ಒಳ್ಳೆಯದಾಗುತ್ತೆ. ಇವೆಲ್ಲ ಪರಿಹಾರ ಮಾಡಿಕೊಂಡು ಇನ್ನೂ ಸ್ವಲ್ಪ ಬೇಗ ಆಗಬೇಕು ಅಂದರೆ ಬಲಗೈ ಮಧ್ಯದ ಬೆರಳಲ್ಲಿ ಒಂದು ನೀಲಮಣಿ ಹರಳನ್ನು ಧರಿಸುವಂಥದ್ದು, ಅದು ಕೂಡ ಅನುಕೂಲ ಆಗುತ್ತೆ.
ಸೊ ಮೀನಾಕ್ಷಿ ಅವರು ನಮ್ಗೆ ಪ್ರಶ್ನೆಯನ್ನ ಕಳುಹಿಸಿದ್ರು, ಆ, ನಿಮ್ಗೆ ಯಾವಾಗ ಅನುಕೂಲ ಆಗುತ್ತೆ, ಯಾವ ಒಂದು ಜೆಮ್ ಸ್ಟೋನ್ ಅನ್ನ ಧರಿಸ್ಕೊಳ್ಬೇಕು, ಹಾಗೆ ಯಾವ ಒಂದು ತಂತ್ರಸಾರವನ್ನ ನೀವು ಮಾಡ್ಕೊಳ್ಬೇಕಂತ ಹೇಳಿ ಗುರೂಜಿಗಳು ತಿಳಿಸಿದ್ದಾರೆ. ಆದಷ್ಟು ಬೇಗ ಮಾಡ್ಕೊಳ್ಳಿ, ಒಳ್ಳೇದಾಗ್ಲಿ ಅಂತ ಹೇಳ್ತಾ ವೀಕ್ಷಕರೇ, ಮಿಥುನ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಿನ್ನದ ರಹಸ್ಯವನ್ನ ತಿಳಿದುಕೊಳ್ತಾ ಹೋಗೋಣ. ಗುರೂಜಿ, ಮಿಥುನ ರಾಶಿಯ ವಿಚಾರ ಏನಿದೆ, ಇವರಿಗೆ ಚಿನ್ನವನ್ನ ಕೊಂಡ್ಕೊಳ್ತಕ್ಕಂಥ ರಹಸ್ಯ ಏನಿದೆ, ಹಾಗೆ ಇವರಿಗೆ ಸುಲಭವಾಗಿ ಚಿನ್ನ ಸಿಗುತ್ತಾ ಹೇಗೆ, ಚಿನ್ನದ ವಿಚಾರದ ಬಗ್ಗೆ ಮಿಥುನ ರಾಶಿಯವರಿಗೆ ಯಾವೆಲ್ಲ ರೀತಿಗಳಿದೆ ಅಂತ ಹೇಳಿ.
ನೋಡಿ, ನಮ್ಮ ಇತಿಹಾಸ ಮತ್ತು ಸಂಸ್ಕೃತಿ ನೋಡಿದ್ರು ಕೂಡ ಚಿನ್ನಕ್ಕೆ ಅದರದೇ ಮಹತ್ವ ಕೊಟ್ಟಿದೆ. ವಿಶೇಷವಾಗಿ ಜ್ಯೋತಿಷಾಸ್ತ್ರದಲ್ಲಿ, ವೈದ್ಯಕೀಯ ಪರಂಪರೆಯ ವಿಚಾರದಲ್ಲಿ, ಪೂಜೆ ಪುನಸ್ಕಾರ ಇತ್ಯಾದಿಗಳಲ್ಲಿ, ಅದರಲ್ಲೂ ಆಯುರ್ವೇದ ಶಾಸ್ತ್ರದಲ್ಲೂ ಕೂಡ ಚಿನ್ನಕ್ಕೆ ತುಂಬ ವಿಶೇಷ ಕೊಟ್ಟಿದ್ದೀವಿ. ಆಯುರ್ವೇದದಲ್ಲಿ ಕೂಡ ನಾವು ಚಿನ್ನದ ಲೇಪನಕ್ಕೆ ಭಸ್ಮ ಅಂತ ಒಂದು ಔಷಧಿಯ ರೂಪದಲ್ಲಿ ಯೂಸ್ ಮಾಡ್ತಾ ಇದ್ವಿ. ಸೊ ಅದಲ್ದಿರ ಎಲ್ಲ ರಾಶಿ, ಸರ್ವ ರಾಶಿ, ಸರ್ವ ನಕ್ಷತ್ರದವರೆಗೂ ವಿಶೇಷವಾಗಿ ಆಕರ್ಷಿಸುವಂಥ ಲೋಹ ಚಿನ್ನ ಆಗಿರುವಂಥದ್ದು. ಸೊ ಈ ಚಿನ್ನ ಅಥವಾ ಈಗೇನು ಬಂಗಾರ ಅಂತೀವಿ, ಬಂಗಾರದ ಆಸೆ ಎಲ್ಲರಿಗೂ ಕೂಡ ಇರುವಂಥದ್ದು. ಬಂಗಾರ ತಗೋಬೇಕು, ಅದನ್ನು ಕೂಡಿಟ್ಕೋಬೇಕು, ಕಷ್ಟ ಕಾಲದಲ್ಲಿ ಬಂಗಾರದಿಂದ ನಮಗೆ ದುಡ್ಡು ಸಿಗುತ್ತೆ ಅಂತ ಒಂದು ನಂಬಿಕೆ ಮತ್ತು ಅದು ಸತ್ಯ ಕೂಡ.
ಹೌದು. ಹ್ಮ್ ಹ್ಮ್
ಅದರ ಜೊತೆಯಲ್ಲಿ ಒಂದು ಈ ಒಂದು ಬಂಗಾರದ ಆಸೆ ಖರೀದಿ ಮಾಡಲು ಎಲ್ಲರಿಗೂ ಇರುವಂಥದ್ದು. ಅದರಲ್ಲಿ ಏನಾಗುತ್ತೆ ಅಂತಂದರೆ, ಜ್ಯೋತಿಷ್ ಶಾಸ್ತ್ರದಲ್ಲಿ ಈ ಚಿನ್ನ ಖರೀದಿ ಮಾಡಲು ಚಿನ್ನ ಖರೀದಿ ಮಾಡುವಂಥ ಯೋಗ ಇರಬೇಕು. ಎಲ್ಲ ದುಡ್ಡಿರೋರು ಚಿನ್ನ ಖರೀದಿ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ.
ಹ್ಮ್ ಹ್ಮ್
ಯಾಕಂದರೆ ಅದ್ರ ಒಳ್ಳೆ ಯೋಗಗಳು, ಒಳ್ಳೆ ನಿರ್ಧಾರ ಅಂತ ಇದ್ರೇ ಅದಾಗುವಂಥದ್ದು. ಅದಲ್ದಿರ ಒಂದು ಚಿನ್ನವನ್ನು ಅಡವಿಟ್ಟಿದ್ರೆ ಮತ್ತು ವಾಪಸ್ ತರಲು ನಿಮಗೇನು ಉಪಾಯಗಳು ಮಾಡಿದ್ರೆ ಒಳ್ಳೆಯದಾಗುತ್ತೆ ಮಿಥುನ ರಾಶಿಯವರಿಗೆ. ರಾಶಿ ಆಧಾರಿತವಾಗಿ ಬೇರೆ ಬೇರೆ ಇರುವಂಥದ್ದು. ಈ ಸಂಚಿಕೆಯಲ್ಲಿ ಮಿಥುನ ರಾಶಿಯವರಿಗೆ ಹೆಚ್ಚು ಚಿನ್ನ ಖರೀದಿ ಮಾಡುವ ಯೋಗ, ಅದರ ಜೊತೆಯಲ್ಲಿ ಅಡಮಾನ ಇಟ್ಟಿರುವಂಥ ಚಿನ್ನ ಬಿಡಿಸ್ಕೊಳ್ಳುವಂಥದ್ದು, ಈ ರೀತಿ ಈ ಒಂದು ರಹಸ್ಯಮಯವಾದ ವಿಚಾರಗಳನ್ನು ನಾವು ಮಿಥುನ ರಾಶಿಯವರಿಗೆ ನೋಡ್ತಾ ಹೋಗ್ತೀವಿ.
ಹ್ಮ್ ಹ್ಮ್
ಸೊ ಕೆಲವೊಬ್ರು ಜನ ಹೇಳ್ಬೋದು ಮಂತ್ರಕ್ಕೆ ಮಾವಿನಕಾಯಿ ಉದುರೋದಿಲ್ಲ, ಕಷ್ಟಪಟ್ಟು ದುಡಿದ್ರೆ ಎಲ್ಲನೂ ಆಗುತ್ತೆ ಅಂತ. ಬಟ್ ಆದರೆ ವೀಕ್ಷಕರಲ್ಲಿ ಹೇಳೋದೇನಂತಾರೆ, ನಾವು ತಿಳಿಸುವ ವಿಧಾನಗಳು, ಉಪಾಯಗಳು ನೀವು ಸಮಾಧಾನದಿಂದ ಪೂರ್ತಿಯಾಗಿ ಶ್ರದ್ಧೆಯಿಂದ ಮಾಡಿಸ್ಕೊ ಮಾಡಿಕೊಂಡ್ರೆ ನಿಮಗೆ ಒಳ್ಳೆಯ ಸಲಹೆ ಸೂಚನೆಗಳು ಸಿಗುತ್ತೆ, ಚಿನ್ನ ಕೂಡ ನಿಮ್ಮ ಮನೆ ಸೇರುತ್ತೆ.
ಸೊ ಈ ಚಿನ್ನದ ಖರೀದಿ ಮಾಡಲು ಒಳ್ಳೆಯ ಯೋಗಗಳು, ಆ ಮನಸ್ಥಿತಿಗಳು, ಆ ಗ್ರಹಗತಿಗಳು ವಿಚ ವಿಚಾರವಾಗಿ ನೋಡೋದಾದ್ರೆ ರಾಶ್ಯಾಧಿಪತಿ ಅನುಗ್ರಹ ತುಂಬ ಬೇಕಾಗುತ್ತೆ. ಅದರ ಜೊತೆಗೆ ದ್ವಿತೀಯಾಧಿಪತಿ, ರಾಶಿಯಿಂದ ದ್ವಿತೀಯ ಅಧಿಪತಿಯ ಒಂದು ಅನುಗ್ರಹ ಬೇಕಾಗುತ್ತೆ. ಇದು ಮಾಡಿದ್ರೆ ಜ್ಯೋತಿಷಾಸ್ತ್ರ ಪ್ರಕಾರದಲ್ಲಿ ಒಳ್ಳೆಯ ಗ್ರಹ ಯೋಗಗಳು ನಿಮಗೆ ನಿರ್ಮಾಣವಾಗುತ್ತೆ, ಚಿನ್ನ ಖರೀದಿ ಮಾಡಲು, ಚಿನ್ನ ಶೇಖರಣೆ ಮಾಡಲು. ಸೊ ಅದರಲ್ಲಿ ಪ್ರಮುಖವಾಗಿರುವಂಥ ಗ್ರಹ ನಿಮಗೆ ಶುಕ್ರ ಗ್ರಹ, ಮ ಅದರ ಜೊತೆ ನಿಮಗೆ ದ್ವಿತೀಯಾಧಿಪತಿಯಾಗಿರುವಂಥದ್ದು ಚಂದ್ರಗ್ರಹ. ಯಾಕಂದರೆ ದ್ವಿತೀಯ ಸ್ಥಾನ ಅಂತಂದರೆ ಏನಾಗುತ್ತೆ ಹೇಳ್ತೀವಿ, ಧನ ಧಾನ್ಯ ಸಂಪತ್ತು ಅಂತ ನಾವು ತಗೊಳ್ಳುವಂಥದ್ದು. ಅದರ ಅನುಗ್ರಹ ಇದ್ದರೆ ನಿಮಗೆ ಚಿನ್ನ ಪಡೆಯುವಿಕೆಗೆ ಸುಲಭವಾಗುತ್ತೆ. ಗಮನಿಸಬೇಕಾಗಿರುವ ಅನ್ ಅಂಶ ಏನು ಅಂತಂದರೆ, ತುಂಬ ವಿಶೇಷವಾಗಿ ಶಿವನಿಗೆ ಒಂದು ಚಂದ್ರನಿಗೆ ಅಧಿಪತಿಯಾಗಿರುವಂಥ ದೇವರು ಶಿವ ಅಂತ ಹೇಳ್ತೀವಿ. ಮತ್ತು ಶುಕ್ರ ಗ್ರಹಕ್ಕೆ ಅಧಿದೇವತೆ ಆಗಿರುವಂಥದ್ದು ಅಮ್ಮನವರು ಅಂತ ಹೇಳ್ತೀವಿ. ಅಮ್ಮನವರ ಆರಾಧನೆ ಅಂದರೆ ಲಕ್ಷ್ಮೀ, ದುರ್ಗಾ ಈ ರೀತಿ ಹೆಣ್ಣು ದೇವರ ಆರಾಧನೆ ಮಾಡೋದು ತುಂಬ ಶುಭ ಆಗುತ್ತೆ. ಈ ಎರಡು ದೇವರಗಳ ಆರಾಧನೆ ಮಾಡೋದ್ರಿಂದ ಚಿನ್ನ ಹೆಚ್ಚು ಹೆಚ್ಚು ಖರೀದಿ ಮಾಡುವಂಥ ಯೋಗ ಮಿಥುನ ರಾಶಿಯವರಿಗೆ ಲಭಿಸುತ್ತೆ. ಮತ್ತು ಅದರ ಅದರ ಜೊತೆಯಲ್ಲಿ ಸೋಮವಾರ ಮತ್ತು ಶುಕ್ರವಾರ ಚಿನ್ನ ಖರೀದಿ ಮಾಡಿದ್ರೆ ನಿಮಗೆ ಹೆಚ್ಚು ಹೆಚ್ಚು ನಿಮ್ಮ ಮನೆಗೆ ಬಂದು ಸೇರುವಂಥದ್ದು. ಜೊತೆಗೆ ಚಿನ್ನ ಖರೀದಿ ಮಾಡಲು ಒಂದು ದೃಢ ಸಂಕಲ್ಪ ಇರಬೇಕು. ಇವತ್ತಿನ ಒಂದು ಜಿನ್ ತಿನ್ ಚಿನ್ನದ ದರ ಏನೇ ಇದ್ರೂ ಪಕ್ಕಕ್ಕಿಟ್ಟು ನೀವು ಚಿನ್ನ ಖರೀದಿ ಮಾಡುವಂಥ ದೃಢ ಸಂಕಲ್ಪ ಮಾಡಿದ್ರೆ ಸಾಕು. ಈ ದೇವರ ಆರಾಧನೆ ನಾನು ತಿಳಿಸ್ದಂಗೆ ಶುಕ್ರಂದು ಮತ್ತು ಚಂದ್ರನಿಗೆ ಸಂಬಂಧಿತವಾಗಿರುವಂಥದ್ದು ತುಂಬ ಒಳ್ಳೆಯದಾಗುತ್ತೆ. ದೇವರ ಆರಾಧನೆ ವಿಚಾರವಾಗಿ ಹೆಚ್ಚಾಗಿ ಶಿವನ ಅಷ್ಟೋತ್ತರ ಹೇಳುವಂಥದ್ದು ಮತ್ತು ಶಿವನ ಸಹಸ್ರನಾಮಾವಳಿಯ ಒಂದು ಜಪ ಮಾಡುವಂಥದ್ದು ಸಂಕಲ್ಪ ಮಾಡಿಕೊಂಡ್ರೆ ಒಳ್ಳೆಯದಾಗುತ್ತೆ. ಜೊತೆಗೆ ಶುಕ್ರನ ಸಂಬಂಧಿತವಾಗಿ ದುರ್ಗಾ ಅಷ್ಟೋತ್ತರ ಅಥವಾ ಲಲಿತಾ ಸಹಸ್ರನಾಮ ಪಠನೆ ಮಾಡುವಂಥದ್ದು ತುಂಬ ಶ್ರೇಷ್ಠ. ಮುತ್ತೈದರಿಗೆ ಶುಕ್ರವಾರಗಳಲ್ಲಿ ಮಿಥುನ ರಾಶಿಯವರು ಕಮ್ಮಿ ಅಂದರೆ ಒಂದು ಐದು ಶುಕ್ರವಾರ ಬಟ್ಟೆ, ಹಣ್ಣು, ವಸ್ತ್ರ, ತಾಂಬೂಲ ಈ ರೀತಿ ದಾನಗಳನ್ನು ಮಾಡುವಂಥದ್ದು, ದೊಡ್ಡವರಾಗಿದ್ದರೆ ಅವರ ಆಶೀರ್ವಾದ ಪಡ್ಕೊಳ್ಳುವಂಥದ್ದು ತುಂಬ ವಿಶೇಷ ಅಂತ ಹೇಳ್ತೀವಿ. ಜೊತೆಗೆ ಮನೆಗೆ ಹತ್ತಿರ ಇರುವಂಥ ಶಿವನ ದೇವಸ್ಥಾನಕ್ಕೆ ಹೋಗುವಂಥದ್ದು, ಸೋಮವಾರ ಸೋಮವಾರ ದರ್ಶನ ಮಾಡುವಂಥದ್ದು, ಜಲಾಭಿಷೇಕ ಅಥವಾ ಒಂದು ಹಾಲಿನ ಅಭಿಷೇಕ ಮಾಡಿಸುವಂಥದ್ದು, ಈ ರೀತಿ ಸೇವೆಗಳನ್ನು ಮಾಡುವಂಥದ್ದು. ಸಾಧ್ಯ ಆದರೆ ಒಂದು ಬಿಳಿ ವಸ್ತ್ರದಲ್ಲಿ ಒಂದು ನಿಮ್ಮ ಬೊಗಸೆಯಷ್ಟು ಒಂದಿಷ್ಟು ಅಕ್ಕಿಯನ್ನು ತಗೊಂಡು ಶಿವನ ದೇವಸ್ಥಾನದಲ್ಲಿ ಕೊಡುವಂಥದ್ದು ಅಥವಾ ಅಲ್ಲಿನ ಅರ್ಚಕರಿಗೆ ಅದನ್ನು ಕೊಡುವಂಥದ್ದು, ಅದರಿಂದ ಒಂದು ಪೂರ್ಣ ಅನುಗ್ರಹ ನಿಮಗೆ ಸಿಗುತ್ತೆ. ಇದರಿಂದ ನಿಮಗೇನಾಗುತ್ತೆ, ಒಂದು ಮಿಥುನ ರಾಶಿಯವರಿಗೆ ಹೆಚ್ಚು ಚಿನ್ನ ಪಡೆದುಕೊಳ್ಳಲು, ಹೆಚ್ಚು ಚಿನ್ನ ಖರೀದಿ ಮಾಡಲು ಮತ್ತು ಹೆಚ್ಚು ಚಿನ್ನ ನಿಮ್ಮ ಮನೆ ಸೇರಲು ತುಂಬ ಸುಲಭವಾಗುವಂಥದ್ದು.
ಗುರುಜಿ, ಇನ್ನೂ ಕೂಡ ಮುಂದುವರೆದು ನೋಡೋದಾದ್ರೆ ಮಿಥುನ ರಾಶಿಯವರಿಗೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಚಿನ್ನವನ್ನ ಕೊಂಡ್ಕೊಳ್ಳೋದಕ್ಕೆ ಯಾವೆಲ್ಲ ಮಾರ್ಗೋಪಾಯಗಳು ಇದೆ ಅಂತ ಹೇಳಿ.
ನೋಡಿ, ನಾವು ಆವಾಗಲೇ ಚರ್ಚೆ ಮಾಡಿದ ವಿಚಾರದಲ್ಲಿ ಮಿಥುನ ರಾಶಿಯವರಿಗೆ ಇನ್ನೂ ಹೆಚ್ಚಿನ ಒಂದು ಮಾರ್ಗೋಪಾಯಗಳನ್ನು ನೋಡಬೇಕಾದ್ರೆ, ಒಂದು ಸೂರ್ಯ ಅಸ್ತದ ಸಮಯದಲ್ಲಿ ಒಂದು ಕೈಕಾಲು ಮುಖ ತೊಳೆದುಕೊಂಡು ಮನೆಯಲ್ಲಿ ಒಂದು ದೀಪ ಮಹಾಲಕ್ಷ್ಮಿಯ ಆರಾಧನೆ ಅಂತ ಹೇಳ್ತೀವಿ. ಸೊ ಮನೆ ಒಂದು ಮನೆ ಪೂಜಾ ಮಂದಿರದ ಮುಂದುಗಡೆ ಒಂದು ರಂಗೋಲಿಯನ್ನು ಹಾಕುವಂಥದ್ದು ಮತ್ತು ಮಹಾಲಕ್ಷ್ಮಿಯ ಆರಾಧನೆ, ಒಂದು ಕಾಮಾಖ್ಯ ದೀಪ, ಒಂದು ತುಪ್ಪ ದೀಪವನ್ನು ಅಂಟಿಸುವಂಥದ್ದು, ಎಂಟು ಒಂದು ಅಷ್ಟೋತ್ತರಗಳನ್ನು ಹೇಳುವಂಥದ್ದು. ಉದಾಹರಣೆಗೆ ನಮಸ್ತಸ್ಯೆ ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖ ಚಕ್ರ ಗದಾಹಸ್ತೆ ಮಹಾಲಕ್ಷ್ಮಿ ನಮಸ್ತುತೆ. ಈ ಒಂದು ಅಷ್ಟೋತ್ತರ ಹೇಳಿ ಒಂದು ಪ್ರದಕ್ಷಿಣೆ ಮಾಡುವಂಥದ್ದು. ನಮಸ್ತಸ್ಯೆ ಗರುಡಾಚಾರ್ಯ ಕೋಲಾಸುರ ಭಯಂಕರೇ ಸರ್ವ ಪಾಪಹರ ದೇವಿ ಮಹಾಲಕ್ಷ್ಮಿ ನಮೋಸ್ತುತೆ. ಈ ರೀತಿ ಎರಡನೇ ಅಷ್ಟೋತ್ತರ ಹೇಳಿ ಪ್ರದಕ್ಷಿಣೆ ಮಾಡುವಂಥದ್ದು. ಈ ರೀತಿ ಉಳಿದಿರುವ ಆರು ಮಹಾಲಕ್ಷ್ಮಿ ಅಷ್ಟೋತ್ತರಗಳನ್ನು ಈ ಈ ಒಂದು ವಿಚಾರದಲ್ಲಿ ಪ್ರ ಪ್ರದಕ್ಷಿಣೆ ಮಾಡಿ ಆ ಒಂದು ದೇವಿಗೆ ಆರಾಧನೆ ಮಾಡೋದ್ರಿಂದ ಚಿನ್ನ ಬಂದು ಸೇರುತ್ತೆ ಮಿಥುನ ರಾಶಿಯವರಿಗೆ. ಜೊತೆಗೆ ಶಿವನ ದೇವಸ್ಥಾನ ಪರಿಹಾರವಾಗಿ ಒಂದು ಶಿವನಿಗೆ ಜ್ಯೋತಿರ್ಲಿಂಗಕ್ಕೆ ಸಂಬಂಧಪಟ್ಟಂಥ ದೇವಸ್ಥಾನಗಳನ್ನು ಭೇಟಿ ನೀಡುವಂಥದ್ದು, ಒಂದು ಶ್ರೀಶೈಲ ಮಲ್ಲಿಕಾರ್ಜುನ ಆಗಿರ್ಬೋದು ಮತ್ತು ಕಾಶಿ ವಿಶ್ವನಾಥ ಆಗಿರ್ಬೋದು, ಈ ರೀತಿ ಚಿನ್ನ ಅಥವಾ ಧರ್ಮಸ್ಥಳ ಮಂಜುನಾಥೇಶ್ವರ ಆಗಿರ್ಬೋದು, ಈ ರೀತಿ ಒಂದು ಶಿವನ ಕ್ಷೇತ್ರಗಳಿಗೆ ಒಂದು ದರ್ಶನ ಮಾಡುವಂಥದ್ದು ತುಂಬ ಒಳ್ಳೆಯದಾಗುತ್ತೆ. ಜೊತೆಗೆ ಒಂದು ಅದ್ಭುತವಾದ ಮಂತ್ರ ನಾವು ಮುಂದಿನ ಭಾಗದಲ್ಲಿ ಹೇಳ್ತೀವಿ, ಅದು ಚಿನ್ನ ಆಕರ್ಷಣ ಒಂದು ಸ ಭೈರವ ಮಂತ್ರ. ಈ ಮಂತ್ರ ಒಂದು ಸುಮಾರು ಯಾರು ನಮ್ಮ ಒಂದು ಮಿಥುನ ರಾಶಿಯವರು ನೂರೆಂಟು ಬಾರಿ ಜಪ ಮಾಡೋದ್ರಿಂದ ಕೂಡ ಅದ್ಭುತ ಒಂದು ಚಿನ್ನ ಸೇರುವಂಥ ಯೋಗ ಸಿಗುತ್ತೆ. ಅದ್ರ ಜೊತೆ ಇರುವ ಜೊತೆಗೆ ಅಡವಿಟ್ಟಿರುವಂಥ ಚಿನ್ನ ನಿಮ್ಮ ಮನೆ ದೇವರಲ್ಲಿ ಅಥವಾ ಇಷ್ಟ ದೇವರಲ್ಲಿ ಒಂದು ಸಂಕಲ್ಪ ಮಾಡ್ಕೊಳ್ಳುವಂಥದ್ದು, ಅದರ ಜೊತೆ ಸೂರ್ಯನಾರಾಯಣನ ಆರಾಧನೆ ಮಾಡುವಂಥದ್ದು, ಈ ರೀತಿ ಮಾಡಿದ್ರೆ ಒಳ್ಳೆಯದಾಗುತ್ತೆ. ಉದಾಹರಣೆಗೆ ಸೂರ್ಯನಾರಾಯಣ ಫೋಟೋ ಇಟ್ಟು ಮನೆಯಲ್ಲಿ ಪೂಜೆ ಮಾಡುವಂಥದ್ದು, ಇದು ತುಂಬ ಒಳ್ಳೆಯದಾಗುತ್ತೆ. ಮತ್ತು ಒಂದು ಬಿಡಿಸ್ಕೊಂಡು ಬರಲು ಒಂದು ಆದಷ್ಟು ಸೂರ್ಯನಿಗೆ ಒಂದು ಅರ್ಘ್ಯ ನೀಡುವಂಥದ್ದು. ಏನು ಅಂತಂದರೆ ಅರ್ಘ್ಯ ಯಾವ ಥರ ಅಂತಂದರೆ, ಪ್ರತಿನಿತ್ಯ ಬೆಳಗಿನ ಜಾವ ಸೂರ್ಯೋದಯದಲ್ಲಿ ಎದ್ದು ಒಂದು ತಾಮ್ರದ ಬಿಂದಿಗೆಯಲ್ಲಿ ನೀರನ್ನು ತುಂಬಿಸಿ ಉದಯಿಸುತ್ತಿರುವ ಸೂರ್ಯನಿಗೆ ಅರ್ಘ್ಯ ನೀಡುವಂಥದ್ದು. ಮಂತ್ರ ಈ ರೀತಿ ಬರುತ್ತೆ: ಓಂ ಭಾಸ್ಕರಾಯ ವಿದ್ಮಹಿ ದಿವಾಕರಾಯ ಧೀಮಹಿ ತನ್ನೋ ಆದಿತ್ಯ ಪ್ರಚೋದಯಾತ್ ಆದಿತ್ಯಾಯ ನಮಃ ಅರ್ಘ್ಯಂ ಅರ್ಘ್ಯಂ ಸಮರ್ಪಯಾಮಿ ಅಂತ. ಈ ರೀತಿ ಮಂತ್ರದೊಂದಿಗೆ ಮೂರು ಬಾರಿ ಅರ್ಘ್ಯ ನೀಡಿದ್ರೆ, ಸೂರ್ಯ ಭಗವಾನರಿಗೆ ಪ್ರಾರ್ಥನೆ ಮಾಡಿಕೊಂಡ್ರೆ ಹೆಚ್ಚು ಚಿನ್ನ ಬಂದು ಸೇರುವಂಥ ಒಂದು ಸುಯೋಗ ನಿರ್ಮಾಣ ಆಗುತ್ತೆ.
ಗುರೂಜಿ, ಇನ್ನು ಯಾವೆಲ್ಲ ಮಂತ್ರಗಳನ್ನ ಮಿಥುನ ರಾಶಿಯವರು ಪಠನೆ ಮಾಡಬಹುದು, ಜೊತೆಗೆ ತಂತ್ರಸಾರಗಳು ಯಾವ ರೀತಿಯಾಗಿದೆ, ವಿಶೇಷ ತಂತ್ರಸಾರಗಳನ್ನ ಏನಾದ್ರು ತಿಳಿಸ್ಕೊಡ್ತೀರಾ? ಹಾಗೆ ಅದನ್ನ ಮಾಡ್ಕೊಂಡಿದ್ದಂತ ಎಷ್ಟು ದಿನದ ಒಳಗಾಗಿ ಅವರಿಗೆ ಪ್ರತಿಫಲ ಸಿಗಬಹುದು ಗುರೂಜಿ?
ನೋಡಿ, ಮಿಥುನ ರಾಶಿಯವರಿಗೆ ವಿಶೇಷವಾಗಿ ತಂತ್ರಸಾರದ ಅನು ಭಾಗವಾಗಿ ಸ್ವರ್ಣ ಆಕರ್ಷಣ ಭೈರವ ಮಂತ್ರದ ಒಂದು ಸಾಧನೆ ಮಾಡಬಹುದು. ಇದರಿಂದ ಏನಾಗುತ್ತೆ ಅಂದರೆ ಹೆಚ್ಚು ಚಿನ್ನ ಸೇರಲು ಮತ್ತು ಅಡಮಾನ ಇಟ್ಟಿರುವಂಥ ಚಿನ್ನ ಬಿಡಿಸ್ಕೊಳ್ಳಲು ತುಂಬ ಸುಲಭವಾಗುತ್ತೆ. ಸೊ ಇಲ್ಲೇನಾಗುತ್ತೆ, ಈ ಮಂತ್ರವನ್ನು ತುಂಬ ವಿಶೇಷವಾಗಿ ಮಿಥುನ ರಾಶಿಯವರು ಒಂದು ಬುಧವಾರವಾಗಿರ್ಬೋದು, ಶುಕ್ರವಾರ ಆಗಿರ್ಬೋದು ಮತ್ತು ಅಷ್ಟಮಿ ದಿನಗಳಲ್ಲಿ, ಅದರಲ್ಲಿ ಶುಕ್ಲ ಪಕ್ಷದ ಅಷ್ಟಮಿ ದಿನಗಳಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಅಥವಾ ಗೋಧೂಳಿ ಸಮಯದಲ್ಲಿ ಏನಂತ ಹೇಳ್ತೀವಿ, ಒಂದು ಇಪ್ಪತ್ತೊಂದು ಬಾರಿ, ಸಾಧ್ಯ ಆದರೆ ನೂರೆಂಟು ಬಾರಿ ಜಪ ಮಾಡುವಂಥದ್ದು. ಓಂ ಭೈರವಾಯ ವಿದ್ಮಹೇ ಹರಿಹರ ಬ್ರಹ್ಮಾತ್ಮಾಯ ಧೀಮಹಿ ತನ್ನೋ ಸ್ವರ್ಣ ಆಕರ್ಷಣ ಭೈರವ ಪ್ರಚೋದಯಾತ್. ಓಂ ಭೈರವಾಯ ವಿದ್ಮಹಿ ಹರಿಹರ ಬ್ರಹ್ಮಾತ್ಮಾಯ ಧೀಮಹಿ ತನ್ನೋ ಸ್ವರ್ಣ ಆಕರ್ಷಣ ಭೈರವ ಪ್ರಚೋದಯಾತ್. ಈ ರೀತಿ ಮಂತ್ರವನ್ನು, ಈ ಮಂತ್ರದ ಉಚ್ಚಾರಣೆ ಆಗಿರುತ್ತೆ ಇದನ್ನು ಮಾಡುವಂಥದ್ದು. ಇದರಲ್ಲಿ ವಿಶೇಷ ತಾವು ಕೇಳಿದಂಗೆ ಸ್ವರ್ಣ ಆಕರ್ಷಣ ಭೈರವ ಮಂತ್ರವು ಶಿವನ ಅವತಾರವಾದ ಶ್ರೀ ಸ್ವರ್ಣ ಆಕರ್ಷಣ ಭೈರವನಿಗೆ ಸಮರ್ಪಿತವಾಗಿರುವಂಥ ಮಂತ್ರವಾಗಿರುವಂಥದ್ದು. ಸ್ವರ್ಣ ಆಕರ್ಷಣ ಭೈರವನ ಮಹಿಮೆ ದೇವಿ ಮಹತ್ವದಲ್ಲಿ ತುಂಬ ವಿಶೇಷವಾಗಿ ಉಲ್ಲೇಖಿಸಲಾಗಿದೆ. ಮತ್ತು ನಮ್ಮ ವೈದಿಕ ಗ್ರಂಥಗಳಲ್ಲಿ ಕೂಡ ಇದರ ಒಂದು ಉಲ್ಲೇಖ ಇರುವಂಥದ್ದು.
ಉಲ್ಲೇಖ ಇದೆ. ಓಕೆ
ಈ ಒಂದು ಮಿಥುನ ರಾಶಿಯವರಿಗೂ ಇನ್ನೂ ಹೆಚ್ಚಿನದಾಗಿ ಆರ್ಥಿಕ ಒಂದು ಸಂಕಷ್ಟದಿಂದ ಬಳಲ್ತಾ ಇದ್ರೆ ಈ ಸ್ವರ್ಣ ಆಕರ್ಷಣ ಭೈರವ ಗಾಯತ್ರಿ ಮಂತ್ರವು ತುಂಬ ಅನುಕೂಲ ಆಗುತ್ತೆ. ಪ್ರತಿದಿನ ಅತ್ಯಂತ ಭಕ್ತಿಯಿಂದ ಮತ್ತು ಸ್ವರ್ಣ ಆಕರ್ಷಣ ಭೈರವ ಮೂಲ ಮಂತ್ರದೊಂದಿಗೆ ಪಠಿಸುವುದರಿಂದ ಹೆಚ್ಚು ಪ್ರಯೋಜನ ಪಡಿಬೋದು. ಈ ಮಂತ್ರವನ್ನು ನಿರಂತರವಾಗಿ ಪಠಿಸಿದಾಗ ಭಗವಾನ್ ಸ್ವರ್ಣ ಆಕರ್ಷಣ ಭೈರವನ ಒಂದು ನಿರ್ದಿಷ್ಟ ಭಕ್ತನಿಗೆ ಸಂತೋಷ, ಸಮೃದ್ಧಿ, ಉತ್ತಮ ಆರೋಗ್ಯ ಮತ್ತು ಎಲ್ಲ ರೀತಿಯ ನಕಾರಾತ್ಮಕಗಳಿಂದ ರಕ್ಷಣೆ ಸಿಗುತ್ತೆ ಮತ್ತು ಅವರು ಯಶಸ್ವಿ ಜೀವನಕ್ಕೆ ಒಂದು ದಾರಿ ಮಾಡಿಕೊಡುತ್ತೆ. ಅಡಮಾನ ಇಟ್ಟಿರುವ ಚಿನ್ನನೂ ಬಿಡಿಸ್ಕೊಳ್ಳುವಂಥದ್ದು, ಚಿನ್ನ ಖರೀದಿ ಮಾಡುವಂಥದ್ದು, ಮತ್ತು ತಾವು ಕೇಳಿದಾಗ ಎಷ್ಟು ದಿನದೊಳಗಾಗಿ ಅಂತಂದರೆ ಆ ತಿಳಿಸಿದ ಒಂದು ದಿನಗಳಲ್ಲಿ, ಅಂದರೆ ಪ್ರ ಪ್ರತ್ಯೇಕವಾಗಿ ಅವರು ಬುಧವಾರಗಳಾಗಿರ್ಬೋದು ಮತ್ತು ಶುಕ್ರವಾರಗಳಾಗಿರ್ಬೋದು ಮತ್ತು ಅಷ್ಟಮಿ ದಿನಗಳಲ್ಲಿ ಮಾಡಿದ್ರೆ ನಿಯಮಿತವಾಗಿ ಎರಡರಿಂದ ಮೂರು ತಿಂಗಳು, ಅಂದರೆ ಅರವತ್ತು ದಿನದಿಂದ ತೊಂಬತ್ತು ದಿನದೊಳಗಾಗಿ ಅವರಿಗೆ ಹೆಚ್ಚು ಅನುಕೂಲತೆಗಳಾಗುತ್ತೆ. ಅದನ್ನು ನಿಯಮಿತವಾಗಿ ಅದರ ಫಲವನ್ನು ಮಿಥುನ ರಾಶಿಯವರು ಹೆಚ್ಚಾಗಿ ಅನುಕೂಲಬದ್ಧವಾಗಿ ಪಡೆದುಕೊಳ್ಬೋದು.
ಓಕೆ ಗುರುಜಿ, ಇಷ್ಟೊತ್ತು ಕೂಡ ನಮ್ಮ ಜೊತೆ ಇದ್ದು ಮಿಥುನ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಿನ್ನದ ರಹಸ್ಯವನ್ನ ತಿಳಿಸ್ಕೊಟ್ಟಿದ್ದೀರಾ. ಹಾಗೆ ನಮ್ಮ ವೀಕ್ಷಕರ ಪ್ರಶ್ನೆಗಳಿಗೆ ಉತ್ತರವನ್ನ ನೀಡ್ತಾ ನಮ್ಮ ವೀಕ್ಷಕರ ಒಂದು ದ್ವಾದಶ ರಾಶಿಗಳ ಸಂಬಂಧಪಟ್ಟಂತೆ ದಿನ ಭವಿಷ್ಯವನ್ನ ಕೂಡ ತಿಳಿಸ್ಕೊಟ್ಟಿದ್ದೀರಾ ಗುರುಜಿ. ಧನ್ಯವಾದಗಳು.
ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.